ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವರ್ಷಿಣಿ ಅಂಬಿಗ. ನಾನಿವತ್ತು ಓಂ ಶಿವಂ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಅವ್ರ ಹತ್ರ ಇದ್ದೀನಿ. ಸೊ ವಿಜಯ್ ಸರ್ನ ಮಾತಾಡ್ಸೋಣ. ಈ ಒಂದು ನಾಲ್ಕು ಸಾಂಗ್ ಇದೆ ಇದರಲ್ಲಿ. ಸೊ ನಾಲ್ಕು ಸಾಂಗು ಕೂಡ ಇವರು ಮ್ಯೂಸಿಕ್ ಮಾಡಿದ್ದಾರೆ. ಯಾವ ಥರ ಏನಂತ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ma'am.
Hi sir.
Hi hi ma'am, how are you?
Super sir. Okay, ನೀವು ಹೇಗಿದ್ದೀರಾ?
Super, thank you. Oh super ma'am, thank you.
Okay sir, so ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಸೊ ನನಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ತೀರಾ? ಅಂದರೆ ಡೈರೆಕ್ಟರ್ ನಿಮ್ಗೆ ಹೆಂಗೆ ಸಿಕ್ಕರು, ಆಮೇಲೆ ಈ ಮ್ಯೂಸಿಕ್ಗಳಿಗೆ ನಿಮ್ಗೆ ಹೆಂಗೆ ಥಾಟ್ ಬಂತು, ಸಾಂಗ್ ಕೇಳಿದಾಗ ಬಂತ ಅಂತ ಸ್ವಲ್ಪ ಶೇರ್ ಮಾಡ್ಕೊಳ್ಳಿ.
ಖಂಡಿತ. Sure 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 ma'am. Actually Om Shivam cinema director ಬಂದು ನನ್ನ ಆಲ್ವಿನು, ನನ್ನೊಂದು ಹತ್ತು ವರ್ಷ ಫ್ರೆಂಡ್ ಅವರು.
ಹಾಂ,
ಒಂದು ಟೆನ್ ಇಯರ್ಸಿಂದ ನನಗೆ ತುಂಬ ಕ್ಲೋಸ್ ಅವರು.
ಓ ಓಕೆ. ಹಾಂ ಹಾಂ ಹಾಂ.
ಆ್ಯಕ್ಚುಲಿ ಒಂದು ಲಾಸ್ಟ್ ಟೈಮ್ ಒಂದು ಜಲ್ಲಿಕಟ್ಟು ಅಂತ ಒಂದು ಮೂವಿ ಮಾಡಿದ್ದೀವಿ. ಅದು ಆ್ಯಕ್ಚುಲಿ ಆ್ಯಕ್ಚುಲಿ ಅದು ಇನ್ನು ರಿಲೀಸ್ ಆಗಲಿಲ್ಲ.
ಓ, ಜಲ್ಲಿಕಟ್ಟು.
ಬಟ್ ಅವತ್ತಿಂದ ನನ್ನ ಫ್ರೆಂಡ್ಸು ಅವಾಗ ಒಂದು ಹೇಳಿದ್ರು ನನಗೆ, ಸರ್ ಹಿಂಗೆ ಶಿವಮ್ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಇದು ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಬಂತು.
ಓಕೆ ಓಕೆ. ಹಾಂ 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 ಹಾಂ
ಅದು ಫಸ್ಟು ಟೋಟಲ್ ಫೈವ್ ಸಾಂಗ್ ಇತ್ತು ಆ್ಯಕ್ಚುಲಿ.
ಹಾಂ ಹಾಂ.
ಅದರ ಒಂದು ಕಟ್ ಮಾಡಿ ಶಿವಮ್ ಸಾಂಗು ಇವಾಗ ಹಿಟ್ಟಾಗಿದೆ ಅಲ್ವಾ, ಅದು ಫಸ್ಟು.
ಏ ಹೌದು, ಸಕ್ಕದಾಗಿ ಹಿಟ್ಟಾಯ್ತು ಸರ್.
ಹೌದು ಸರ್, ತುಂಬ ನಮಗೆ ಖುಷಿ ಆಗ್ತಾ ಇದೆ ಮೇಡಮ್ ನಿಜವಾಗ್ಲೂ ಅಷ್ಟು ರೀಚ್ ಆಗಿರೋದು ಶಿವಮ್.
ಏನು ಸರ್ ಮ್ಯೂಸಿಕ್ ಆಗಿರ್ಬೋದು, ನಿಜವಾಗ್ಲು. ಹಾಂ
ಅದೇ ಒಂದು ಭಯಭಕ್ತಿಯಿಂದ ಮಾಡಿದ್ದೀವಿ ನಾವು ಆ ಸಾಂಗು, ಒಂದು ಶ್ಯೂರ್ ಒಂದು.
ಹಾಂ ಹೌದು. ಆಮೇಲೆ ಇವಾಗ ಏನಂದರೆ ಶಿವಭಕ್ತರುಗಳೇ ಜಾಸ್ತಿ ಇದ್ದಾರೆ ರೀಸೆಂಟ್, ತುಂಬ ಜನ ಇದ್ದಾರೆ.
ಹೌದು, ಕರೆಕ್ಟ್
ಅಂಥವ್ರಿಗೆಲ್ಲ ತುಂಬ ಫೇವ್ರೇಟ್ ಆಗಿದೆ ಈ ಸಾಂಗು, ತುಂಬ ರೀಚ್ ಆಗಿದೆ, ಅಷ್ಟು ಸಖತ್ತಾಗಿದೆ.
ಕರೆಕ್ಟ್ ಅದು
ಹೇಳಿ ಸರ್, ಅದ್ರ ಬಗ್ಗೆ ಹೇಳಿ ಒಂದು ಸ್ವಲ್ಪ.
ಕರೆಕ್ಟ್ ಕರೆಕ್ಟ್ ಮೇಡಮ್. ಅದು ತುಂಬಾ ಒಂದು ಫೀಲ್ ಗುಡ್ ಆಗ್ತಾ ಇದೆ ನಿಜವಾಗ್ಲೂ. ಅದು ಆಗುತ್ತೆ ಅಲ್ವಾ, ಒಂದು ಕಂಪೋಸರ್ ಆಗಿ ಒಂದು ಇಷ್ಟು ರೀಚ್ ಆಗಿದೆ, ದೇವ್ರ ಸಾಂಗ್ ಇಷ್ಟು ರೀಚ್ ಆಗಿರೋದು ನಮ್ಗೆ ಖುಷಿ ಆಗ್ತಿದೆ.
ಹೌದು. ಹಾಂ
ಬೇರೆ ಬೇರೆ ಕಡೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆಯಲ್ಲೂ ತುಂಬ ರೀಚ್ ಆಗಿದೆ.
ಹಾಂ.
ಆಂಧ್ರದಲ್ಲೂ ತಮಿಳ್ನಾಡಲ್ಲೂ ಸ್ವಲ್ಪ ಕಡೆ ಅಲ್ಲಲ್ಲಿ ಶಿವ ಟೆಂಪಲ್ಸಲ್ಲಿ ಆಗ್ತಾ ಇದ್ದಾರೆ ಅಂತೆ, ಹಿಟ್ ಆಗಿದೆ.
ಹೋ ಓ ಓಕೆ.
ಅದು ಒಂದು ಫೀಲ್ ಗುಡ್ ಆಗ್ತಾ ಇದೆ ಮೇಡಮ್, ಚೆನ್ನಾಗಿ ಕನ್ನಡಾಗಿ
ಹಾಂ, ನಿಜ ಸರ್, ನಿಜ. ಅದು ಬಂದೇ ಬರುತ್ತೆ. ನಾನು ಮಾಡಿರೋದೊಂದು ಇಷ್ಟು ಚೆನ್ನಾಗಿ ರೀಚ್ ಆಗಿದೆ ಅಂತಂದ ಖುಷಿ ಆಗೇ ಆಗುತ್ತೆ.
ಖಂಡಿತ ಆಗಿ. ಹ್ಞೂ
ಸೊ ಇನ್ನೂ ನಾಲ್ಕು ಸಾಂಗ್ ಇನ್ನೂ ರಿಲೀಸ್ ಆಗಿಲ್ಲ.
ನಮ್ಮದು ಮೂರು ಸಾಂಗ್ ಮೂರು ಸಾಂಗ್ ಇದೆ ಮೂರು ಸಾಂಗ್ ಇದೆ.
ಹಾಂ ಸಾರಿ, ಮೂರು ಸಾಂಗು. ಹಾಂ
ಮೂರು ಸಾಂಗು ಎರಡು ಡುಯೆಟ್ ಥರ ಹೋಗ್ತಾ ಇರುತ್ತೆ.
ಹಾಂ ಹಾಂ ಹಾಂ.
ಒಂದು love love feel, ಇನ್ನೊಂದು ಪ್ಯಾಥೋ, ಅದು ಒಂದು ಅದು love failure ಅದು ಇರುತ್ತೆ, love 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 failure ಆಗುತ್ತೆ.
Love feel, okay. Pathos love fail, love start ಒಂದು, love failure ಒಂದು. ಓಕೆ.
ಅದೂ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಸಾಂಗ್ಸ್ಗಳು ನಮಗೆ ತುಂಬ ಚೆನ್ನಾಗಿ ಮಾಡಬೇಕಂತ ಮಾಡಿದ್ದೀವಿ ನಾವೊಂದು ಎಲ್ಲ ಲೈವ್ ಹಾಕಿ ಚೆನ್ನೈಯಲ್ಲಿ ಮಾಡಿದೆ ಎಲ್ಲ.
ಹಾಂ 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 ಹಾಂ. ಓಹೋ.
ಮ್ಯಾಕ್ಸಿಮಮ್ಮು ಲೈವ್ಸ್ ಆರ್ಟಿಸ್ಟ್ಗಳೆಲ್ಲ ಅಲ್ಲೇ ಯೂಸ್ ಮಾಡಿದೆ.
ಹಾಂ.
ಒಂದು ಸಾಂಗ್ ಮಾತ್ರ, ಒಂದು ಎರಡು ಸಾಂಗು ಹೈದ್ರಾಬಾದ್ನಲ್ಲಿ ರೆಕಾರ್ಡ್ ಮಾಡಿದ್ದು.
ಓ, ಹೈದ್ರಾಬಾದಲ್ಲಿ ರೀ. ಓಕೆ ಓಕೆ ಓಕೆ.
ಹೈದ್ರಾಬಾದ್ ಅಲ್ಲಿ ಮಾಡಿದ್ದು.
ಹಾಂ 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 ಹಾಂ.
ತುಂಬ ಪ್ರೊಡ್ಯೂಸರು ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ರು.
ಓಕೆ.
ಅಲ್ಲೆಲ್ಲ ಬಂದು ಇಷ್ಟು ಲೈವ್ಸ್ ಲೈವೆಲ್ಲ ಹಾಕಿ ಮಾಡೋಕ್ಕೆ ತುಂಬ ಸಪೋರ್ಟ್ ಮಾಡಿದ್ರು ನನಗೆ.
ಹಾಂ, ಓಕೆ.
ಅವ್ರಿಗೆ ತುಂಬ thanks ಹೇಳಬೇಕಾಗಿತ್ತು ಆ್ಯಕ್ಚುಲಿ.
ಹೇಳ್ಬಿಡಿ.
ತುಂಬ thanks ಹೇಳಬೇಕಾಗಿತ್ತು ನಮ್ಮ ಕೃಷ್ಣ ಸರ್ಗೆ.
ಓಕೆ. ಹಾಂ
ಆಲ್ವಿನ್ ಸರ್ ಹಾಗೆ ನನ್ನ ಫ್ರೆಂಡ್ ಅಲ್ವಾ ಅವರು, ತುಂಬ ಕ್ಲೋಸು.
ಹಾಂ. ಓಕೆ.
ಡಿಸ್ಕಸ್ ಮಾಡಿ ಸರ್ ಹಿಂಗೆ ಬೇಕು ಹಂಗೆ ಬೇಕು ಅಂತ ಮಾಡಿ ಟ್ರೈಲರು ಚೆನ್ನಾಗಿ ಬಂದಿದೆ ಮೇಡಮ್.
ಹಾಂ, ಸೂಪರ್.
ಟ್ರೈಲರು ಮಾಡಿದ್ವಿ, ಅದನ್ನು ಇಷ್ಟ ಆಗುತ್ತೆ ಎಲ್ರಿಗೂ ಖಂಡಿತಾಗಿ.
ಹಾಂ, ಇಷ್ಟ. ಓಕೆ ಸರ್, ಅಂದರೆ ಓಂ ಶಿವಂ ಟೀಮ್ ನಿಮ್ಗೆ ಹೆಂಗೆ ಅನ್ನಿಸ್ತು? ನಿಮಗೆ ಪರ್ಸ್ನಲ್ ಆಗಿ ಹೆಂಗೆ ಅನ್ನಿಸ್ತು?
ತುಂಬಾ ತುಂಬ ಒಂದು ಫ್ಯಾಮ್ಲಿ ಥರ ಇರ್ತೀವಿ ನಾವು ಯಾವಾಗಲೂ. ಸರ್ರು ಅವರು ಭಾರ್ಗವ್ ಇದ್ದಾರಲ್ವ ಹೀರೋ, ತುಂಬ ಸ್ವೀಟು ಅವರು ಹಾಗೆ ಒಳ್ಳೆ ಒಳ್ಳೆ ಹಾರ್ಟು, ತುಂಬ ಸ್ವೀಟು, ಎಲ್ಲ ಒಂದು ಫ್ಯಾಮ್ಲಿ ಥರವೇ ಇರ್ತೀವಿ ನಾವು ಖಂಡಿತ.
ಹಾಂ ಹೌದು. ಏ ಸಖತ್ ಸರ್, ಕ್ಯೂಟು ಸ್ವೀಟು. ಹಾಂ ಹಾಂ ಓಕೆ,
ಅದು ನಮಗೆ ರಿಯಲಿ ಅದು ಒಂದು ಫ್ಯಾಮ್ಲಿ ಥರನೇ ನಾವು ವರ್ಕ್ ಮಾಡ್ತಾ ಇದ್ದೀವಿ, ವರ್ಕ್ ಮಾಡಿದ್ದೀವಿ. ಪ್ರಮೋಷನ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಈ ಥರ ನಮಗೆ ಬೇರೆ ಸಿನಿಮಾಗೆಲ್ಲ ಮಾಡಿದ್ದೀನಿ ಬಿಫೋರು, ಇವಾಗ ಬಟ್ ಈ ಸಿನಿಮಾ ನಮಗೆ ನಾವು ಪ್ಲ್ಯಾನ್ ಮಾಡಿಕೊಂಡು ಚೆನ್ನಾಗಿ ಮಾಡ್ತಾ ಇದ್ದೀವಿ.
ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಂ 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 ತುಂಬ ಚೆನ್ನಾಗಿ ಪ್ರಮೋಷನ್ ಆಗ್ತದೆ ಸರ್. ನಾನು ನಾನು ತುಂಬ ಕಡೆ ನೋಡಿದೆ, ಸಕ್ಕದಾಗಿ ಪ್ರಮೋಷನ್ ಆಗ್ಬೇಕು.
ಖಂಡಿತಾಗಿ
ಯಾಕಂತಂದರೆ ಪ್ರಮೋಷನ್ ಆದ್ರೇ ಜನಕ್ಕೆ ಗೊತ್ತಾಗೋದು ಇವಾಗಲೆಲ್ಲ.
ಖಂಡಿತಾಗಿ ಹೌದು, ನಮ್ದು ಒಂದು ಪ್ರಾಡಕ್ಟ್ ನಮ್ಗೆ ಇದೆ ಅಂತ ನಾವು ಗೊತ್ತಾಗಬೇಕಲ್ಲ ಜನರಿಗೆ.
ಸೊ ತುಂಬ ಚೆನ್ನಾಗಿ. ಹಾಂ ಹೌದು, ನಾನೇನಾದರೂ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ದೀನಿ ಸುಮ್ಮನೆ ತೋರಿಸ್ತೀನಿ ಅಂದರೆ ಯಾರಿಗೂ ಗೊತ್ತಾಗಲ್ಲ, ರೀಚ್ ಮಾಡಿಸ್ಬೇಕಲ್ವಾ.
ಹೌದು, ಗೊತ್ತಾಗಬೇಕಲ್ಲ.
ಸೊ ಸಖತ್ತಾಗಿ ಪ್ರಮೋಷನು ತುಂಬ ಚೆನ್ನಾಗಿ ಅಲ್ಟಿಯಾಗಿ ಆಗ್ತಾ ಇದೆ.
ಹೌದು, ತುಂಬ ಚೆನ್ನಾಗಿ ಖಂಡಿತ.
ಸೊ ಇನ್ನೊಂದು ಸರ್ ಏನಪ್ಪ ಅಂತಂದರೆ, ನೀವು ಮ್ಯೂಸಿಕ್ಗೆ ಕಾಲಿಟ್ಟು ಎಷ್ಟು ವರ್ಷ, ಎಷ್ಟು ದಿನಗಳಾಯ್ತು?
ಏನಮ್ಮ, ನಾನು ಸಿನಿಮಾದಲ್ಲಿ ಟೆನ್ ಇಯರ್ಸ್ ಬಿಫೋರಲ್ಲೂ ನಾನು ಒಂದು ಲೈಟ್ ಮ್ಯೂಸಿಕ್ಸು, ಬೇರೆ ಆಲ್ಬಮ್ಸು, ಸಿನಿ ದೇವರ ಆಲ್ಬಮ್ಸು, ಡಿವೋಷನಲ್ ಆಲ್ಬಮ್ಸಲ್ಲಿ ಮಾಡ್ತಾಯಿದ್ದೆ.
ಹಾಂ, ಓ ಓ ಆಲ್ಬಮ್ಸು ಮಾಡ್ತಿದ್ದೆ.
ಅದೊಂದು ಫಿಫ್ಟೀನ್ ಇಯರ್ಸು, ಒಂದು ಟೆನ್ ಇಯರ್ಸ್.
ಹಾಂ,
ಬಟ್ ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಂದು ಟೆನ್ ಇಯರ್ಸ್ ಆಯಿತು, ಟೆನ್ ಲೆವೆನ್ ಇಯರ್ಸ್ ಆಗಿದೆ.
ಟೆನ್ ಇಯರ್ಸ್ ಆಯಿತು. ಹ್ಞೂ ಹ್ಞೂ ಹ್ಞೂ
ಫಸ್ಟು ನಾನು Rahman institute, K N music ಇನ್ಸ್ಟಿಟ್ಯೂಟಲ್ಲಿ ಅಲ್ಲಿ ಇದು ಮಾಡಿದೆ, ಟ್ರೈನ್ ಆಗಿದೆ.
okay, ಹಾಂ ಹಾಂ ಓಕೆ,
ಆಮೇಲೆ ಆಮೇಲೆ ಚೆನ್ನೈ ಇದು ಬಾಂಬೆದಲ್ಲಿ ಡಿಜಿಟಲ್ ಅಕಾಡೆಮಿಯಲ್ಲಿ ಒಂದು ಟ್ರೈನ್ ಆಗಿದ್ದೆ.
ಹಾಂ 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 ಓ ಸೂಪರ್ ಸರ್.
ಆದಮೇಲೆ ಈಗ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀವಿ.
ಹಾಂ, ಓಕೆ. ಸೊ ಕನ್ನಡ ಕನ್ನಡದಲ್ಲಿ ಇವಾಗ ಇದು ಎಷ್ಟನೇ ಮ್ಯೂಸಿಕ್ ಸರ್ ಮೂವಿ?
ಇದು ನಾಲ್ಕನೇ ಮೂವಿ, ನಾಲ್ಕು ಐದನೇ movie actually.
ನಾಲ್ಕನೇ movie. Oh super sir, good. Okay,
Alvin sir ಜೊತೆ ಇದು actually actually second movie, third movie third movie ಅವ್ರ ಜೊತೆ ಮಾಡ್ತಾ ಇರೋದು.
third movie. Okay okay, ಹೆಂಗಿದೆ ಸರ್?
ಹಾಂ, ಫೋರ್ತ್ ಮೂವಿ ಯಾವುದು?
ಫೋರ್ತ್ ಮೂವಿ ಸರ್, ಮರ್ತು ಬಿಟ್ಟಿದ್ದೀರಾ ನೀವು, ಹೆಂಗೆ ಸರ್?
ಅವ್ರ ಜೊತೆನೇ ಫೋರ್ತ್ ಫೋರ್ ಮೂವೀಸ್ ಮಾಡಿದ್ದೀವಿ.
ನೋಡಿ, ನಾಲ್ಕು ಮೂವೀಸ್.
ಅಲ್ಲಿ ಒಂದು ತಮಿಳ್ ಮೂವೀಸ್ನು ಮಾಡ್ತಾ ಇದ್ದೀವಿ ನಾವು. ಹೌದು, ಎಲ್ಲ ಆಡ್ತಾ ಇದ್ದೀವಿ ಇಬ್ಬರು.
ಓಹೋ, ತಮಿಳ್ ಕನ್ನಡ ಬಿಟ್ಟು ತಮಿಳಲ್ಲೂ ಮಾಡ್ತಾ ಇದ್ದೀರಾ? Okay, congratulation sir.
Thank you thank you thank you.
Okay, so ಹೇಳಿ, ಅಂದರೆ ಇವಾಗ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ನ ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳಿ ಸರ್ ಜೊತೆ.
ಯಾರ ಜೊತೆ? ನಮ್ಮ ಡೈರೆಕ್ಟ್ರು ಅದೇ ಮಾ ಅವರು ಹೇಳಿದಂಗೆ ನನ್ನ ಫ್ರೆಂಡ್ ಅವರು, ಒಂದು ಟೆನ್ ಇಯರ್ಸಿಂದ ನನ್ನ ಫ್ರೆಂಡು.
ಸೊ ಹಾಂ ಹಾಂ ಹ್ಞೂ ಹಾಂ
ನಾವು ತುಂಬ ಕ್ಲೋಸಾಗಿರ್ತೀವಿ. ಎಲ್ಲ ಏನು ಡಿಸ್ಕಸ್ ಲಿರಿಕ್ಸ್ ಅವರು ಬರ್ತ
ಓಕೆ,
ಒಂದು ಎರಡು ಮೂರು ಸಾಂಗ್ಗೆ ಅವರು ಬರೆದಿದ್ದಾರೆ ಆ್ಯಕ್ಚುಲಿ.
ಹಾಂ ಹಾಂ. ಸಾಂಗ್ ಎಲ್ಲ ಹೆಂಗೆ ಅನ್ನಿಸ್ತು ಸರ್ ನಿಮಗೆ? ಅಂದರೆ ಸಾಂಗ್ಗಳಿಗೆ ನೀವು ಮ್ಯೂಸಿಕ್ ಮಾಡಿದ್ದೀರಲ್ವ, ಸೊ ಹೆಂಗೆ ಅನ್ನಿಸ್ತು ಸಾಂಗ್?
ಅದೇ ಮಾ ಸಾಂಗು ಅದೇ ನಾನು ಈ ಒಂದು ಪ್ಲ್ಯಾನ್ ಮಾಡ್ಕೊಂಡೇ ಮಾಡಿದ್ದೀವಿ ಆ್ಯಕ್ಚುಲಿ.
ಹಾಂ ಹಾಂ ಹೌದು,
ಹಿಂಗೆ ಬೇಕು ಒಂದು ರೆಫರೆನ್ಸ್ ಎಲ್ಲ ತೋರಿಸಿದ್ರು. ಇಲ್ಲ ಸರ್, ಇದು ನಾವು ಹಿಂಗೆ ಮಾಡೋಣ ಅಂತ ಮಾಡಿದ್ದೀವಿ.
ಹಾಂ ಹ್ಞೂ
ಆ್ಯಕ್ಚುಲಿ ಒಂದು ಮೂರು ಲ್ಯಾಂಗ್ವೇಜಲ್ಲಿ ರೆಕಾರ್ಡ್ ಆಗಿದೆ, ತೆಲುಗಲ್ಲೇ ಆಗಿದೆ, ಮೋಸ್ಟ್ಲಿ ರೆಡಿಗಿದೆ ಅದು ಮಾಡೋಕ್ಕೆ, ನೆಕ್ಸ್ಟ್ ಮಾಡ್ಬೋದು.
ಓಹೋ, ಓಕೆ, ಹಾಂ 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 ಸೂಪರ್ ಸರ್, ಸೂಪರ್. ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಬೆಳೀತಾನೆ ಹೋಗಬೇಕು.
ತಮಿಳಲ್ಲೇ ಆಗಿದೆ. ಖಂಡಿತ ಶೋರ್ ಶೋರ್ ಇನ್ನು ಚೆನ್ನಾಗಿ ಬರ್ತಾ ಇದೆ.
ಸೊ ನಿಮ್ಮಂಥ ಹಾಂ
ಹೊಸ ಹೊಸಬರಿಗೆಲ್ಲ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಡ್ತಾ ಇದ್ದಾರೆ ನಮಗೆ ಜನ ನಮ್ಮ.
ಹೌದು, ನಿಜ ನಿಜ. ನೋಡಿ, ನಿಮ್ಮಂಥ ಮ್ಯೂಸಿಕ್ ಡೈರೆಕ್ಟರ್ ಸಕ್ಕದಾಗಿ ಮ್ಯೂಸಿಕ್ ಮಾಡಿದ್ದೀರಾ. ನಾನು ಓಂ ಶಿವಂ ಸಾಂಗ್ ಕೇಳಿದೆ, ಸಕ್ಕದಾಗಿದೆ ಸರ್ ನಿಜವಾಗ್ಲೂ. ಆ ಮ್ಯೂಸಿಕ್ಕು ರಿಲಿಕ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ.
Thank thank you
ಕೇಳಿದ ತಕ್ಷಣ ಒಂಥರ ಏನೋ ಕೇಳಬೇಕು ಅಂತ ಅನ್ಸುತ್ತೆ. ಅಂದರೆ ಇವಾಗೆಲ್ಲ ಇವಾಗಿನ ಜನ್ರೇಷನಲ್ಲಿ ದೇವ್ರ ದೇವ್ರ ಸಾಂಗ್ ಕೇಳೋದೇ ಅಪರೂಪ.
ಹೌದು,
ಅಂಥದ್ರಲ್ಲಿ ನಿಮ್ದು ಒಂದು ಮ್ಯೂಸಿಕ್ ಎಲ್ಲರೂ ಕೇಳ್ತಾ ಇದ್ದಾರೆ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಸೊ ಖುಷಿ ಆಯಿತು. ಅದು Kannada song ಇಷ್ಟೆಲ್ಲ ಹಿಟ್ ಆಗುತ್ತೆ ಅಂದರೆ ಯಾರಿಗೆ ಖುಷಿ ಇಲ್ಲ ಹೇಳಿ?
thank you. ಹೌದು, ನಮಗೆ ಖುಷಿನೇ. ಲಾಸ್ಟ್ ಟೈಮ್ ಲಾಸ್ಟ್ ಒಂದು ten fif fifteen days before Raj Nivas ಅಂತ ಒಂದು ಸಿನಿಮಾ ಮಾಡಿದೆ.
ಹಾಂ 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 ಓಕೆ, ಒಳ್ಳೆ ರೆಸ್ಪಾನ್ಸ್ ಸಿಕ್
ಅದನ್ನು ಲಾಸ್ಟ್ ವೀಕ್ ಟ್ರೈಲರ್ ರಿಲೀಸ್ ಆಗಿದೆ. ಅದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಒಂದು ಸಿನಿಮಾ ಬರುವಾಗ ನಮಗೂ ಖುಷಿ ಆಗುತ್ತೆ.
ಏ ನಿಜವಾಗ್ಲೂ. Okay sir, September fifth Om Shivam ಜನರ ಮುಂದೆ ಬರ್ತಾ ಇದೆ, ಜನರ ಮುಂದೆ ಇಡ್ತಾ ಇದ್ದೀರಾ. ಸೊ ಹೇಳಿ ಸರ್ ಅದ್ರ ಬಗ್ಗೆ.
ಖಂಡಿತ ಅಮ್ಮ, ಅದು ಸೆಪ್ಟೆಂಬರ್ ಫಿಫ್ತು ನಮ್ಮ ಓಂ ಶಿವಂ ತೆರೆಗೆ ಬರ್ತಾ ಇದೆ.
ಹಾಂ
ಎಲ್ಲ ಬಂದು ಥಿಯೇಟ್ರಿಗೆ ಬಂದು ನೋಡಬೇಕು.
ಹೌದು.
ನಮ್ಮದು ಆಲ್ರೆಡಿ ನಮ್ಮ ಸಾಂಗು ಕ್ರಿಶ್ ಮ್ಯೂಸಿಕಲ್ಲಿ ರಿಲೀಸ್ ಆಗಿದೆ ಅಲ್ವಾ? ಅದು ಆ ಪ್ಲ್ಯಾಟ್ಫಾರ್ಮ್ ತುಂಬ ಚೆನ್ನಾಗಿ ಬರ್ತಾ ಇದೆ.
ಓ ಹೌದು.
ಕ್ರಿಶ್ ಮ್ಯೂಸಿಕಲ್ಲಿ ಇನ್ನೊಂದು ಮೂರು ಸಾಂಗ್ ಬರ್ತಾ ಇದೆ.
ಹಾಂ ಹಾಂ ಹಾಂ
ದಯವಿಟ್ಟು ಕ್ರಿಶ್ ಮ್ಯೂಸಿಕನ್ನು ಸಬ್ಸ್ಕ್ರೈಬ್ ಮಾಡಿ.
ಹಾಂ ನೋಡಿ ನೋಡಿ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ.
ಹಾಗಾಗಿ ನಿಮಗೆಲ್ಲ ಒಂದು ಅಪ್ಡೇಟ್ ಸಿಗುತ್ತೆ ಖಂಡಿತವಾಗಿ. ಸಬ್ ಮಾಡಿಲ್ಲ, ದಯವಿಟ್ಟು ಮಾಡಿ.
ಇದೆಲ್ಲ ನೋಡಿ, ಕನ್ನಡ ಮೂವೀಸ್ ನಿಮಗೆ ಅಪ್ಡೇಟ್ ಬೇಕು ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಕಣ್ಮುಂದೆ ನಾನಿವತ್ತು ಒಂದೊಳ್ಳೆ ಮ್ಯೂಸಿಕ್ ಡೈರೆಕ್ಟರ್ನ ಇಂಟರ್ವ್ಯೂಸ್ ಮಾಡಿದೆ. ಸರ್, ನಿಜವಾಗ್ಲೂ ನಿಮ್ಮನ್ನು ಮೀಟ್ ಆಗಿ ತುಂಬ ಅಂದರೆ ತುಂಬ ಖುಷಿ ಆಯಿತು.
Thank you ಮಾ, thank you, thank you ಮಾ, thank you.
so ನೀವು ಟೈಮ್ ನಮಗೆ ಕೊಟ್ರಲ್ಲ, thank you sir, thank you so much.
ನನಗೂ ಖುಷಿನೇ. Thank you, thank you.
Okay.